ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಗಳವಾರದಂದು ಚಿಕ್ಕೋಡಿಯಲ್ಲಿ ನಡೆಯಲಿರುವ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಸಾವಿರದ ಎಂಟುನೂರ ತೊಂಬತ್ತಾರು ಬೂತ್ ಮಟ್ಟದ ಅಧ್ಯಕ್ಷರನ್ನ ಹಾಗೂ ಬಿಎಲ್ ಟು ಸದಸ್ಯರ ಕಾರ್ಯಕರ್ತರ ಸಭೆಗೆ ಆಗಮಿಸುತ್ತಿರುವಂತಹ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಜೆಪಿ ನಡ್ಡಾಜಿ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಹಾಗೂ ಮಾಜಿ ಶಾಸಕರು, ಹಿರಿಯ ಮುಖಂಡರುಗಳಿಗೆ ಮಾಜಿ ಸಂಸದ ಮತ್ತು ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದಂತಹ ರಮೇಶ್ ಕತ್ತಿ ಅವರು ಹಾರ್ದಿಕ ಸ್ವಾಗತವನ್ನ ಕೋರಿದ್ದಾರೆ. hukkeri ಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಚಿಕ್ಕೋಡಿಯಲ್ಲಿ ನಡೆಯುವ ಸಭೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಆಗಮಿಸಿ ಸಭೆಯನ್ನ ಯಶಸ್ವಿಗೊಳಿಸಬೇಕೆಂದು ಕೂಡ ಅವರು ಮನವಿ ಮಾಡಿದ್ರು.
ಚಿಕ್ಕೋಡಿಯಿಂದ ಹೊರಟು ಬೆಳಗಾವಿಯಲ್ಲಿ ಹೋಗಿ ಕೋರ್ ಕಮಿಟಿ ಮೀಟಿಂಗನ್ನು ಸಭೆಯನ್ನು ನಡೆಸಿ, ತದನಂತರ ನಾಲ್ಕು ಗಂಟೆಗೆ ಬುದ್ಧಿಜೀವಿಗಳ ಪ್ರಮುಖರ ಬುದ್ಧಿಜೀವಿಗಳ ಪ್ರಮುಖರ ಒಂದು ಸಭೆಯನ್ನು ಮಾಡಿ ಅಲ್ಲಿಂದ ಮರಳಿ ನಡ್ಡಾಜಿಯವರು ಡೆಲ್ಲಿಗೆ ಪ್ರಯಾಣ ಬೆಳೆಸ್ತಾರೆ. ಅಧ್ಯಕ್ಷ ವಿಜೇಂದ್ರ ಅವರು ಬೆಂಗಳೂರಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಚಿಕ್ಕೋಡಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಇರ್ಬೋದು, ಚಿರ್ಗೆ ಸಭಾಭವನದಲ್ಲಿ ನಡೀತಿರ್ತಕ್ಕಂಥ ಬುದ್ಧಿಜೀವಿಗಳ ಕಾರ್ಯಕ್ರಮ ಇರ್ಬೋದು, ಅವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಮನವಿಯನ್ನ ಮಾಜಿ ಲೋಕಸಭಾ ಸದಸ್ಯನಾಗಿ, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷನಾಗಿ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೇನೆ. ಚುನಾವಣೆ ಹತ್ತಿರವಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಡ್ಡಾಜಿಯವರು ನಾಳೆ ಚಿಕ್ಕೋಡಿಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಆಗಮಿಸೋರಿದ್ದು, ಆ ಒಂದು ಅವರ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೆ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿಜೇಂದ್ರ ಅವರು ಸಹಿತ ಆಗಮಿಸುತ್ತಿದ್ದು, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ಒಳಪಟ್ಟಿರ್ತಕ್ಕಂಥ ಹದಿನೆಂಟುನೂರ ತೊಂಬತ್ತಾರು ಬೂತ್ ಮಟ್ಟದ ಅಧ್ಯಕ್ಷರನ್ನ ಮತ್ತು ಬಿ ಎಲ್ ಟು ಜೊತೆಗೆ ಮಾಜಿ ಪದಾಧಿಕಾರಿಗಳನ್ನು, ಪಕ್ಷದ ಹಿರಿಯರು, ಮುಖಂಡರು ಅವ್ರನ್ನೆಲ್ಲ ಉದ್ದೇಶಿಸಿ ಈ ಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯ ಕಾರ್ಯವೈಖರಿ ಇರಬೇಕು, ವಿಕಸಿತ ಭಾರತದ ಯೋಜನೆಗಳನ್ನು ಫಲಾನುಭವಿಗಳಿಗೆ ಗುರುತಿಸಿ ಅವರಿಗೆ ಮನಮುಟ್ಟುವಂತೆ ಹೇಳಿ ಅದನ್ನು ಮತವನ್ನಾಗಿ ಪರಿವರ್ತನೆ ಮಾಡುವಂಥ ದೃಷ್ಟಿಯಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಆಯ್ಕೆಗೊಂಡು ಅದರ ಯೋಜನೆಯ ಲಾಭವನ್ನು ಪಡೆದುಕೊಂಡಿರ್ತಕ್ಕಂಥವ್ರಿಗೆ ಜೊತೆಗೆ ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಬಿ ಎಲ್ ಟು ಇವರ ಜೊತೆಗೆ ನೇರವಾಗಿರ್ತಕ್ಕಂಥ ಸಂವಾದವನ್ನು ಮಾಡೋದ್ರ ಮುಖಾಂತರ ಈ ನಿಟ್ಟಿನಲ್ಲಿ ನಾಳೆ ಅವರು ಬರ್ತಾ ಇದ್ದಾರೆ. ಚಿಕ್ಕೋಡಿ ಕ್ಷೇತ್ರದ ಸಮ ವೇಳೆಗೆ ಸರಿಯಾಗಿ ಬಂದು ಸಭೆಯಲ್ಲಿ ಪಾಲ್ಗೊಂಡು ಅವರಿಗೆ ಮಾರ್ಗದರ್ಶನವನ್ನು ಪಡೆದು ಸಭೆಯನ್ನು ಯಶಸ್ವಿಗೊಳಿಸಬೇಕನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.